ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತು ನಾವು ಹೋಗಿರೋದು ಬ್ಯಾಂಗ್ಳೂರಲ್ಲಿ ನಡೆಯುತ್ತಿರುವ ಬಿಲ್ಲವ ಅಸೋಸಿಯೇಷನ್ ಅವರ ಸುವರ್ಣ ಸಂಭ್ರಮ ನಡೀತಾ ಇದೆ. ಅದು ನಡೀತಾ ಇರೋದು ವೈಟ್ ಪೆಟಲ್ಸ್ ಅರಮನೆ ಮೈದಾನದಲ್ಲಿ, ಅಂದರೆ ಗೇಟ್ ನಂಬರ್ 3 ಅಲ್ಲಿ.
ಬೊಕೊಂಜಿ ವಾಡೋಡಿತ್ತಂಡಿರು.
ಸೊ ಅದಕ್ಕೆ ನಾವು ಮನೆಯಿಂದ ಬಸ್ಸಿಂದ ಹೋಗುವ ಅಂತ, ಯಾಕೆಂದರೆ ಮನೆಯಿಂದ ಡೈರೆಕ್ಟ್ ನಮಗೆ ಮೆಜೆಸ್ಟಿಕ್ ಬಸ್ಸಿಗೆ ಹೋಗ್ತೀವಿ, ಅಲ್ಲಿಂದ ನನ್ನ ಸಿಸ್ಟರ್ ಸಿಗ್ತಾಳೆ, ಅಲ್ಲಿಂದ ಒಟ್ಟಿಗೆ ನಾವು ಹೋಗುವಂತ ಪ್ಲ್ಯಾನ್ ಮಾಡಿದೆವು.
ಹಾ.
ಕ್ಯಾಬಲ್ಲೆಲ್ಲ ಹೋದರೆ ತುಂಬ ದೂರ ಆಗುತ್ತೆ, ಒಂದು 400 ಆ ಥರ ಚಾರ್ಜಸ್ ಆಗುತ್ತೆ. ಹಾಗೆ ನಮಗೆ ಬೈಕಲ್ಲಿ ತುಂಬ ಲಾಂಗ್ ಆಗುತ್ತೆ, ಅದರಿಂದಾಗಿ ನಾವು ಹೋಗಿಲ್ಲ. ಮಳೆ ಬೇರೆ ಬರ್ತಾ ಇದೆ ಬ್ಯಾಂಗ್ಳೂರಲ್ಲಿ. ಹಾಗೆ ನಾವು ಹೋಗುವಾಗಂತೂ KR market full block ನೋಡಿ. ಮಾರ್ಕೆಟ್ ಹೆಂಗೆ ಇದೆ ಅಂದರೆ ನಾವು ನೋಡಿದ ಮೇಲಂತೂ ಹೆಂಗೆಲ್ಲ ಬಿಸ್ನೆಸ್ ಮಾಡ್ತಾರೆ ಇಲ್ಲಿ. ಒಂದು ಗಾಡಿ ಹೋಗ್ಲಿಕ್ಕಾಗಲಿ, ಒಂದು ಮಳೆ ಬಂದರೆ ಇಡೀ ನೀರು ನಿಲ್ಲುತ್ತೆ, ಒಂದು ಗಾಡಿ ಮೂವ್ ಆಗಲಿಕ್ಕೆ ಎಷ್ಟು ಕಷ್ಟ ಇರುತ್ತೆ. ಅದೇ ಮಧ್ಯೆ ಎಷ್ಟೋ ಜನ ಏನೇನೋ ಮಾರ್ಕೆಟಲ್ಲಿ ಬೈ ಮಾಡಲಿಕ್ಕೆಲ್ಲ ಹೋಗ್ತಾ ಇರುತ್ತೆ. ಹಾಗೆ ಅಲ್ಲಿ ತುಂಬ ಕಳ್ಳತನವೂ ಆಗುತ್ತೆ, ತುಂಬ ಜಾಗ್ರತೆಯಿಂದ ಹೋಗಬೇಕಾಗುತ್ತೆ. ಫೈನಲಿ ನಾವು ಬಸ್ಸಿಂದ ಮೆಜೆಸ್ಟಿಕ್ ಹೋಗಿ ಅಲ್ಲಿಂದ ಕ್ಯಾಬಲ್ಲಿ ವೈಟ್ ಪೆಟಲ್ಸ್ ಹತ್ರ ಹೋದೆವು. ನೋಡಿ, ಇಲ್ಲೇ ಆಗ್ತಾ ಇರೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅರೇಂಜ್ಮೆಂಟ್ ಎಲ್ಲ. ಸೊ ಇಲ್ಲಿ ತನಕ ಮಾತ್ರ ಕ್ಯಾಬ್ ಬಂದಿರೋದು, ಒಳಗಡೆ ಕ್ಯಾಬ್ ಬಂದಿಲ್ಲ. ಸೊ ನಾವೇನು ಮಾಡಿದೆವು, ನಡ್ಕೊಂಡೇ ಹೋದೆವು ಕ್ಯಾಬ್ ಅರ್ಧ ತನಕ ಬರುವುದಂತ. ಹಾಗೆ ಈ ಟೈಮಲ್ಲಿ ಅಷ್ಟು ಮಳೆ ಸ್ಟಾರ್ಟ್ ಆಗಿರಲಿಲ್ಲ, ಸ್ವಲ್ಪ ಹನಿ ಹನಿ ಬರ್ತಿತ್ತು. ನಾವು ಏನಾದರೂ ಮಳೆಗೆ ಸಿಕ್ಕಿ ಬಿದ್ದಿದ್ರೆ ತುಂಬ ಕಷ್ಟ ಆಗ್ತಿತ್ತು.
ಜೋಕ್ಲೆ ಸೈಡ್ ಬಲೆ
ಯಾಕೆಂದರೆ ನಾವು ಅಲ್ಲಿಗೆ ರೀಚ್ ಆದಮೇಲೆ ಹೆವಿ ಮಳೆ ಅಂತೂ ಅಷ್ಟು ಜೋರು ಮಳೆ ಇತ್ತು, ಒಂದು 1 ಅವರ್ಗಿಂತ ಜಾಸ್ತಿ ಮಳೆ ಬಂದಿದೆ.
ನಿಗ್ಲಿ ಪಿರ ಹೋಗ ಚೂರು ಮಲ್ಪೆ
ಆವಾಗ ನಾವು ಆಲ್ರೆಡಿ ಹಾಲ್ಗೆ ರೀಚ್ ಎಲ್ಲ ಆಗಿದೆ. ಸೊ ನೋಡಿ, ಮಕ್ಕಳಂತೂ ಪೈಪೋಟಿ, ನಾನು ವೀಡಿಯೋ ಮಾಡ್ತೀನಿ, ನಾನು ವೀಡಿಯೋ ಮಾಡ್ತೀನಿ ಅಂತ. ಇವರ ಮಧ್ಯದಲ್ಲಿ ನಮ್ಮ ವೀಡಿಯೋ ಏನಾಗಿದೆ ಅಂತ ನಮಗೆ ಗೊತ್ತಾಗಿಲ್ಲ. ಆ ಥರ ಮಾಡ್ತಾಯಿದ್ರು, ಇಬ್ಬರು ಜಗಳ ಮಾಡ್ತಾಯಿದ್ರು. ನಾನು ವೀಡಿಯೋ ಮಾಡ್ತೀನಿ, ಅವಳ ಮಗ ನಾನು ವೀಡಿಯೋ ಮಾಡ್ತೀನಿ ಅಂದರೆ ಇವು ನನ್ನ ಮಗ ನನ್ನ ವೀಡಿಯೋ ಮಾಡ್ತೀನಿ ಅಂತ.
ಕೈ ಅಡ್ಡ ಕ್ಯಾಮರಾ
ಸೊ ಯಾರ್ದು ವೀಡಿಯೋ ಮಾಡಿದ್ದೀವಿ ಅಂತ ನಮ್ಗೆ ಈಗ ವೀಡಿಯೋ ನೋಡುವಾಗಲೇ ಗೊತ್ತಾಗಿರೋದು. ಯಾಕೆಂದರೆ ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಟ್ಟರಂತೂ ಅವ್ರಿಗೆ ಏನು ವೀಡಿಯೋ ಮಾಡ್ತಾರೆ ಅಂತಲೇ ಗೊತ್ತಾಗಲ್ಲ.
ಇಪ್ಪಂಡು ನಿಂಗೆ ಕಾಮನ್
ಫುಲ್ಲು ಉಲ್ಟಾ ಉಲ್ಟಾ ಎಲ್ಲ ಮಾಡಿಬಿಟ್ಟಿದ್ದಾನೆ ವೀಡಿಯೋಸ್ ಎಲ್ಲ.
ಸ್ಟ್ರೈಟ್ ಬರ್ತಾನ ಅಮ್ಮ
ನೋಡು ನೋಡು, ಇವಾಗ ನಾವು ರೀಚ್ ಆಗಿದ್ದೀವಿ.
ನಿಮ್ಮಲ್ತಲೆ
ಮಳೆ ಬರ್ತಾ ಇದೆ. ನೋಡಿ, ನಂದು ಮತ್ತೊಂದು ಮಗ, ದೊಡ್ಡ ಮಗ ಅಲ್ವಾ?
Billava Suvarna Sambrama
Billava ಸುವರ್ಣ ಸಂಭ್ರಮ 50 ಇಯರ್ ಆಗುತ್ತೆ.
ಇಲ್ಲವ ಅವಳು ಅವಳು ಸಲ ಸಲ.
ಸೊ ಅದರದ್ದು
ನಾ I am king of India.
King of India. Okay.
Side.
ನಾನೇ ಕಿಂಗು ಬಾಸೆ. Thank you.
ನವ್ವೆವ ಬಾಬಾ ಬಂದರು ಯಾರು ಇಲ್ಲ. ಹಾಂ, ಗೊಂಬೆಲ್ಲ ಯಾ ಅಂಚಿನ ಲೆಜ್ಜಿ ಗೊತ್ತಣ್ಣ. ಹಾಂ ಮೂಲ ಓಕೆ ಬೊಟ್ಟು ನಾಲ್ಕು ಅಂತ. ಹಾಂ, ಐಸ್ ಕ್ರೀಮ್ ಉಂಟು, ಐಸ್ ಕ್ರೀಮ್ ಇಲ್ಲ. ಓಕೆನಾ? ರಶ್ ಉಂಡು ಅದೇ ಉಳ್ಳಾಯ್ಡು ರಶ್ ಉಂಟು.
ಫೈನಲಿ ನಾವು ರೀಚ್ ಆದೆವು. ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಆದರೆ ಮಳೆ ಸ್ಟಾರ್ಟ್ ಆಗಿದ್ದರಿಂದಾಗಿ ತುಂಬ ರಶ್ ಒಂದೇ ಸಲ ಆಯಿತು. ಯಾಕೆಂದರೆ ಹೊರಗಡೆ ಎಲ್ಲ ನಿಂತ್ಕೊಂಡಿರುವ ಜನಗಳು ಒಳಗಡೆನೇ ಬರಲಿಕ್ಕೆ ಸ್ಟಾರ್ಟ್ ಆದಮೇಲೆ ಒಂದು ಸ್ವಲ್ಪ ಮಧ್ಯಾಹ್ನ ಟೈಮಲ್ಲಿ ರಶ್ ಆಯಿತು. ಬಟ್ ಊಟದ ವ್ಯವಸ್ಥೆ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಎಷ್ಟೋ ನಾವು ಮಂಗಳೂರು ಸೈಡ್, ಕರಾವಳಿ ಸೈಡದು ಬೇರೆ ಬೇರೆ ಫೆಸ್ಟಿವಲ್ಗೆ ಹೋಗ್ತೀವಿ, ಅಲ್ಲಿ ನಾವು ಪೇ ಮಾಡಿ ಊಟ ಮಾಡಿರ್ತೀವಿ. ಅಲ್ಲಿ ಯಾವುದೇ ಥರ ಫ್ರೀ ಊಟ ಯಾವುದು ಇರಲ್ಲ. ಆದರೂ ಆ ಪೇ ಮಾಡಿ ಊಟ ಮಾಡಿದರೂ ಅಷ್ಟು ಚೆನ್ನಾಗಿ ನಾವು ಮಾಡಿರಲ್ಲ, ಯಾಕೆಂದರೆ ಅಷ್ಟು ರಶ್ ಮಧ್ಯೆ. ಬಟ್ ಇಲ್ಲಿ ಯಾವುದೇ ಥರ ಪೇ ಮಾಡಿ ಊಟ ಮಾಡಲಿಕ್ಕಿರಲಿಲ್ಲ, ಅವರದ್ದೇ ವ್ಯವಸ್ಥೆ ಮಾಡಿದರು ಊಟ. ಕೂತ್ಕೊಂಡು ಊಟ ಮಾಡೋರಿಗೆ ಒಂದು ಸೈಡು, ಹಾಗೆ ಬಫೆ ಸಿಸ್ಟಮ್ ಇನ್ನೊಂದು ಸೈಡು. ಅಲ್ಲಿನೂ ಬಫೆಯಲ್ಲೂ ಬೇರೆ ಬೇರೆ ಕಡೆ ತುಂಬ ವೆರೈಟಿಯಾಗಿ ಜನ ನಿಂತ್ಕೊತಿದ್ರು ಊಟಕ್ಕೆ. ಬೇರೆ ಬೇರೆ ಕೌಂಟ್ರ್ ಮಾಡಿದರು, ಒಂದು 3-4 ಕೌಂಟ್ರ್ ಇತ್ತು. ಸೊ ಜನ ಡಿವೈಡ್ ಮಾಡಿ ಹೋಗ್ತಾಯಿದ್ರು. ತುಂಬ ಹೆವಿ ರಶ್ ಆ ಥರ ಆಗಿಲ್ಲ. ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನು ಎಷ್ಟು ಇದು ಫೆಸ್ಟಿವಲು ಈ ಥರ ನಮ್ಮ ಸೈಡದೆಲ್ಲ ನೋಡಿದ್ದೀವಿ, ಯಾವತ್ತೂ ರಶಲ್ಲಿ ನಮಗದು ಕರೆಕ್ಟಾಗಿ ಎಲ್ಲಿ ಊಟ ಮಾಡಲಿಕ್ಕೂ ಆಗಲ್ಲ, ನಾವು ಅಮೌಂಟ್ ಕೊಟ್ಟರೂ ಕರೆಕ್ಟಾಗಿ ಮಾಡ್ಲಿಕ್ಕೆ ಕಿರಿಕಿರಿ ಆಗೋದು ಈ ಥರ ಎಲ್ಲ ಆಗ್ತಿತ್ತು. ಬಟ್ ಇಲ್ಲಿ ಅಲ್ಟಿಮೇಟ್ ಅಂತ ಹೇಳ್ಬೋದು, ಒಂದು ವ್ಯವಸ್ಥೆ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಇದೇ ಹಾಲಲ್ಲಿ ಕುಂದಾಪುರ ಹಬ್ಬನೂ ಮಾಡಿದರು. ಅವಾಗಂತೂ ಊಟ ಮಾಡಲಿಕ್ಕೆ ಯಾವುದೇ ನಾವು ಪೇ ಮಾಡಿಯೇ ಮಾಡಿರೋದು, ಬಟ್ ಆದರೂ ತುಂಬ ಕಷ್ಟ ಆಗಿತ್ತು. ಒಂದು ಪ್ರೋಗ್ರಾಮ್ ನೋಡಲಿಕ್ಕೂ ಆ ಹಾಲ್ ಒಳಗಡೆ ಬಿಡ್ತಾ ಇರಲಿಲ್ಲ. ಇಲ್ಲಿ ಆ ಥರ ಮಾಡಿರಲಿಲ್ಲ. ಇಲ್ಲಿ ಒಳಗಡೆ ಸೀಟ್ ಇದ್ದರೆ ಹೋಗಿ ಕುತ್ಕೋಬೋದು. ಫುಲ್ ಡೋರೆಲ್ಲ ಏನು ಕ್ಲೋಸ್ ಮಾಡಿರಲಿಲ್ಲ.
ಎಲ್ಲರೂ ಬಂದಿದ್ದಾರೆ. ಬೆಸ್ಟ್ ಭಾಳ ಬೇಡಿಕೆ ಹೇಗಿರ್ತದೆ ಅಂತ ಹೇಳಿದ್ರೆ ದೊಡ್ಡ ಬೇಡಿಕೆನೇ ಇರಲ್ಲ. ಈ ಕ್ರೀಡೆಗೋಸ್ಕರ
ಸಮಾಜದ ಉಪಜಾತಿಗಳಿಂದ
ನನ್ನ ನೆಚ್ಚಿನ ನಾಯಕರು ಆದಂಥ ಸನ್ಮಾನ್ಯ ಹರೀಶ್ ಇವತ್ತಿನ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತ.
ಅವರಿಗೆ ಒಂದು ದೊಡ್ಡ ಚಪ್ಪಾಳೆ ಬರಲಿ. ಯಾಕಂದ್ರೆ ಇನ್ನೂ ಬೇಕು, ಹಣವನ್ನು ಕೊಡಬೇಕು. ನೀವು ಇದ್ರೆ ಗಟ್ಟಿ ಇದ್ರೆ ಮಾತ್ರ ಈ ಸಮಾಜ ಗಟ್ಟಿಯಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ಬಂಧುಗಳೇ, ನಾನು ಜಾಸ್ತಿ ಮಾತಾಡಕ್ಕೆ ಹೋಗುದಿಲ್ಲ. ಯಾಕಂದ್ರೆ ಬಹಳಷ್ಟು ನಮ್ಮ ನಾಯಕರು ಹರಿಪ್ರಸಾದ್ ಸಾಹೇಬರು ಮಾತಾಡಲಿದ್ದಾರೆ.
ನೋಡಿ, ಇವಾಗ ಸಭಾ ಕಾರ್ಯಕ್ರಮ ಎಲ್ಲ ಮುಗಿದು ಊಟಕ್ಕೆ ರೆಡಿ ಆಗ್ತಾ ಇದ್ದಾರೆ ಎಲ್ಲರೂ. ರೈಟ್ ಸೈಡ್ ಇದು ಬಫ್ ಅಂದರೆ ಕೂತ್ಕೊಂಡು ಊಟ ಮಾಡಲಿಕ್ಕೆ, left side buffet system. So ನಾವು ಲೆಫ್ಟ್ ಸೈಡೇ ಹೋದೆ, ಬಫೆ ಸಿಸ್ಟಮ್ ಬೇಗ ಬೇಗ ಮೂವ್ ಆಗ್ತಾಯಿತ್ತು. ಕೂತ್ಕೊಂಡು ತಿನ್ನಬೇಕಾದ್ರೆ ನಾವು ಕಾಯಬೇಕಾಗ್ತಿತ್ತು. ಮಕ್ಕಳಿದ್ರು ಏನು ತೊಂದರೆ ಇಲ್ಲ, ಕಷ್ಟ ಆಗಲ್ಲ, ಬೇಗ ಬೇಗ ಮೂವ್ ಆಯಿತು. ಸೊ ನಾವು ನಮ್ಮ ಫ್ಯಾಮಿಲಿ, ನಾನು ನನ್ನ ಹಸ್ಬೆಂಡ್, ಮಗ ಮತ್ತು ನನ್ನ ಸಿಸ್ಟರ್, ಟ್ವಿನ್ ಸಿಸ್ಟರ್ ಇದ್ದಾಳಲ್ಲ, ಅವಳು ಬಂದಿದ್ಲು ಮಗನ ಜೊತೆ ಅಲ್ಲಿಗೆ ಎಲೆಕ್ಟ್ರಾನಿಕ್ ಸಿಟಿಯಿಂದ. ಹಾಗೆ ನನ್ನ ಕಸಿನ್ ಇದ್ದಾರೆ, ಅತ್ತೆ ಮಕ್ಕಳು, ಮಗಳು, ಅವರ ಫ್ಯಾಮಿಲಿನೂ ಸಿಕ್ಕಿದ್ರು ನಮಗೆ. ನಾವು ಊಟಕ್ಕೆ ಅಂತ ಬಂದೆವು ನೋಡಿ, ಬೇಗ ಕ್ವಿಕ್ಕಾಗಿ ಸಿಕ್ಕಿತು, ಏನೂ ಇದಾಗಿರಲಿಲ್ಲ. ಸ್ವಲ್ಪ ರಶ್ ಇತ್ತು ಅಷ್ಟೇ, ಬಟ್ ವ್ಯವಸ್ಥೆ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಏನು ತೊಂದರೆ ಇಲ್ಲ. ವೆರೈಟಿ ಆಫ್ ಫುಡ್ ಇತ್ತಂತಲೇ ಹೇಳ್ಬೋದು. ಬೇರೆ ಬೇರೆ ಕೌಂಟ್ರ್ ಇತ್ತು, ಅದರಿಂದಾಗಿ ತುಂಬ ಕ್ಯೂ ನಿಂತ್ಕೋಬೇಕಂತಿಲ್ಲ. ಒಂದು ಸಲ ಒಳಗಡೆ ಬಂದ ಕೂಡಲೇ ನಾವು ಊಟಕ್ಕೆ ಜಾಯ್ನ್ ಆಗ್ಬೋದು. ನೋಡಿ, ನಾವು ಬಂದಾಗ ಏನೋ ಅಷ್ಟು ನಮಗೆ ರಶ್ ಸಿಕ್ಕಿರಲಿಲ್ಲ. ತುಂಬ ಚೆನ್ನಾಗಿತ್ತು ಊಟ, ಕ್ವಾಲಿಟಿ ಆಫ್ ಫುಡ್ ಆಗಲಿ, ಅರೇಂಜ್ಮೆಂಟ್ ಚೆನ್ನಾಗಿತ್ತು. ಹಾಗೆ ಹಾಲಲ್ಲೂ ಹಾಗೆ ಪ್ರೋಗ್ರಾಮ್ ಎಲ್ಲ ನಡೀತಾ ಇರುವಾಗ ನಾವು ಬೇರೆ ಎಷ್ಟೋ, ಈಗ ಲಾಸ್ಟ್ ಟೈಮ್ ಕುಂದಾಪುರ ಹಬ್ಬ ಇಲ್ಲೇ ಆಗಿರೋದು, ಆದರೆ ಒಳಗಡೆ ಹೋಗ್ಲಿಕ್ಕೂ ಬಿಟ್ಟಿಲ್ಲ, ಅಷ್ಟು ಇದು ಮಾಡಿದರು. ಒಂದು ಕೂತ್ಕೊಳ್ಳಿಕ್ಕೆಲ್ಲ ನಿಂತ್ಕೊಂಡು ನೋಡಲಿಕ್ಕೂ ಬಿಟ್ಟಿರಲಿಲ್ಲ. ಬಟ್ ಇಲ್ಲಿ ಏನು ಮಾಡಿದರು ಅಂದರೆ, ಸೈಡಲ್ಲಿ ನಿಂತ್ಕೋಬೇಡಿ, ಅಲ್ಲಿ ಕೂತ್ಕೊಂಡು ಊಟ ಮಾಡೋ ವ್ಯವಸ್ಥೆ ಮಾಡಿದ್ರಲ್ಲ, ಅಲ್ಲಿರುವ ಚೇರನ್ನೆಲ್ಲ ತಂದು ನೀವು ಕೂತ್ಕೊಳ್ಳಿ, ಎಲ್ಲೆಲ್ಲಿ ಖಾಲಿದೆ ಎದುರುಗಡೆ ಎಲ್ಲ VIP seat near ಎಲ್ಲಿ ಅಲ್ಲಿ ಜಾಗ ಏನಾದರೂ ಇದ್ದರೆ ಅಲ್ಲಿ ಎಲ್ಲ ಕೂತ್ಕೊಳ್ಳಿಕ್ಕೆ ಹೇಳ್ತಿದ್ರು. ಮೊದಲು ಲಾಸ್ಟ್ ಟೈಮ್ ಕುಂದಾಪುರ ಹಬ್ಬ ಇಲ್ಲಿ ನಿಯರ್ ಆದಾಗಲೂ ಎಷ್ಟೋ VIP seat ಎಲ್ಲ ಖಾಲಿ ಖಾಲಿ ಇತ್ತು, ಆದರೆ ಯಾರನ್ನು ಕೂತ್ಕೊಳ್ಳಿಕ್ಕೆ ಅಲ್ಲಿ ಹೇಳ್ತಾ ಇರಲಿಲ್ಲ. ಎಷ್ಟೋ ಜನ ನಿಂತ್ಕೊಂಡು ಸೀಟ್ ಇಲ್ಲದೆ ಕರೆಕ್ಟ್ ಕಾಣದೆ ಎಲ್ಲ ನೋಡ್ತಾಯಿದ್ರು. ಸೊ ಆ ಥರ ಟೈಮಲ್ಲಿ ಈ ಥರ ಎಲ್ಲ ವ್ಯವಸ್ಥೆ ಮಾಡ್ಬೋದು ಅಂತ ನನ್ನೊಂದು ಅನಿಸಿಕೆ ಅಷ್ಟೇ. ಇಲ್ಲಿ ಆ ಥರ ಎಲ್ಲ ಎಲ್ಲೆಲ್ಲಿ ಕೂತ್ಕೋಬೋದು, ಜಾಗ ಸ್ವಲ್ಪ ಒಳಗಡೆ ದಾರಿ ಮಾಡಿಟ್ಟು ಬೇರೆ ಎಲ್ಲಿ ಕುತ್ಕೋಬೋದು ಅಂತ ನಾವು ಊಟ ಮಾಡುವ ಹತ್ರ ಇರುವ ಚೇರೆಲ್ಲ ತಂದು ನಾವು ಕೂತ್ಕೊಳ್ಳಿಕ್ಕೆ ಹೇಳ್ತಿದ್ರು, ಎಲ್ಲಿ ನಿಂತ್ಕೋಬೇಡಿ, ನೋಡಿ ಚೆನ್ನಾಗಿ ಅಂತ. ತುಂಬ ಇಷ್ಟ ಆಯ್ತು ಅಂತಲೇ ಹೇಳ್ಬೋದು. ಒಂದು ಫಂಕ್ಷನಿಗೆ ಹೋಗಿ ಫಸ್ಟ್ ಟೈಮ್ ನಾನು ಈ ಥರ ಒಂದು ಪ್ರೋಗ್ರಾಮ್ ಎಲ್ಲ ನೋಡಿದ್ದು. ಜಾಸ್ತಿ ಎಲ್ಲಿಗೆ ಹೋದರೂ ಅಷ್ಟು ಸಿಗಲ್ಲ ರಶ್ಶು ಆ ಥರ. ಇಲ್ಲಿ ರಶ್ ಇತ್ತು, ಬಟ್ ಆದರೂ ವ್ಯವಸ್ಥೆ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಊಟನೂ ನೋಡಿ, ಸ್ವೀಟ್ ಆಗಲಿ, ಪಾಯಸ ಮತ್ತು ಒಬ್ಬಟ್ಟಿತ್ತು, ಬೇರೆ ಬೇರೆ ಥರ ಕರಿ ಇತ್ತು, ಗೋಬಿ ಮಂಚೂರಿ, ಪೂರಿ, ಅದಕ್ಕೆ ಬೇರೆ ಬೇರೆ ಥರ ಕರಿ ಇತ್ತು, ತುಂಬ ಚೆನ್ನಾಗಿತ್ತು.
ಹಾ, ಸ್ವಲ್ಪ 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 ಬೇಡ ಬೇಡ. ಸ್ವಲ್ಪ ಈ ಕೈಟು ಪತ್ತೊನ್ನು, ಆ ಕೈಟು ಪತ್ತೊಂಡನ್ರು. ಬೇಡ ಬೇಡ.
ಪಲ್ಯ.
ಒಂತೆ ಪಾಡ್ರಿ ಎರನ್ನು. ಸ್ವಲ್ಪ ಸ್ವಲ್ಪ ಹಾಕಿ, ಸ್ವಲ್ಪ.
ನಾನು ಹೊರಟೇನೆ ಅಂದ್ರ.
ಇತ್ತೆ ಯಾರು ಹೇಗೆ ಬರ್ಚಿ ಬಲೆ.
ಮುಖ ನೋಡಿ.
ಜೊತೆ ನೋಡಿ.
ರೈಸ್ ಬೋಡ. ಸೈಡ್ ಪಾಡು.
ರೈಸ್ ಕೊರ್ಪೆ.
ರೈಸ್ ಎಲ್ಲ ಅಮ್ಮನುಂಟು ಇಲ್ಲ. ಗಟ್ಟಿ ಪತ್ತನ ಓಲಿ.
ಅಡ್ಡ ಮನ್ಪು, ಅಡ್ಡೆಲ್ಲ ಮನ್ಪು.
ಬಳ್ಳಿ ಪರ್ವತನೇ ಮಾಯದ ಬಲ್ಲೆ ಅಂಕುಶ ಉಡರಿ ಪತ್ತಿನ ಮಾಯದ ಬಲ್ಲೆ ಅಂಕುಶ ಉಡರಿ ಪತ್ತಿನ ಮಲ್ಲ ಗುರು ಕಾಣಿಕದ ಗಣಪನು ಸುರುಟಿ ಸುಗಿತೊಂದು ಮಲ್ಲ ಕಡಲೆದ ಮಗಳೇ ಕಂಡನಿ ಪೊರ್ಲು ಮಾರ್ಗೊಗು ಶರಣು ಪಂಡಿನಿ ಬಿಲ್ಲವೆರೆ ಈ ಲೇಸಿಡಿ ಅನ್ವೀ ಕುಬೇರ ಕಥೆನು.
ಗಡಿಬಿಡಿ ನಾನಿಲತಿದ್ದೆ, ಗಡಿಬಿಡಿ ನಾನಿಲತಿದ್ದೆ. ಆ ಆ ಆ ಬರ್ತದೆ.
ಆ ಬಂತ ಎಲ್ರಿಗೂ ಕೇಳ್ತಾ ಉಂಟಲ್ಲ.
ನಮಸ್ಕಾರ.
ನಮಸ್ಕಾರ ಬಂಧು ಬಾಂಧವರೇ. ಎಲ್ಲ ಊಟ ಮಾಡಿ ಮಣಿಕಂಠ ಅಂತ ಕಾಣ್ತಾ ಇತ್ತು. ಮಣಿಕಂಠ ಇಲ್ಲ, ಎಚ್ಚರ ಇದ್ರಿ ಅಲ್ಲ? ಓ ರಾಮಾತ್ರೆ, ನೋಡಿ ಊರಿನವರೆಲ್ಲ ಎಚ್ಚರ ಇದ್ರು.
ಬಾಯ್. ಹ್ಮ್.
ಹಾಗಾದ್ರೆ ನಾವ್ಯಾರು?
ಯಾರು?
ಕಲಾವಿದರು.
ಆ ಕಲಾವಿದರು.
ಆ ಇವತ್ತಿಲ್ಲಿ ಬಂದು ಕಾರಣ ಏನು ಸ್ವಾಮಿ?
ಹ್ಮ್. ಹೇಳಿ.
ಒಂದೇ ಒಂದು ಕಾರಣ.
ಹಾ.
ಈ ಕಲಾವಿದನಾದವ ಎಲ್ಲಿ ಪ್ರೋತ್ಸಾಹ ಸಿಗುತ್ತದೋ ಅಲ್ಲಿ ಅವ ಇರಬೇಕು.
ಆ. ಆ.
ಹಾಗಾಗಿಯೇ ನಾನು ಇವತ್ತು ಇಲ್ಲಿ ತನಕ ಬರಬೇಕಾಯ್ತು.
ಈ ಪ್ರೋತ್ಸಾಹ ಉಂಟಾ?
ಯಾವುದು?
ಈ ಪ್ರೋತ್ಸಾಹ ಉಂಟಲ್ಲ.
ಎಷ್ಟಾದ್ರೂ ನೀವು ನಿಮ್ಮ ಜಾತಿಯನ್ನು ಬಿಟ್ಟು ಕೊಡುವುದಿಲ್ಲ ಬಿಡಿ.
ಚಂದನನ ಮೋನೆದ ಐಸಿರಿ ಚಂದನನ ಐಸಿರಿ ಮೋನೆದ ಐಸಿರಿ ಚಂದನನ. ಆ ಆ ಒಲ್ಪ ತೂಂಡಲ, ಒಲ್ಪ ತೂಂಡಲ, ಅಲ್ಪ ಅಲ್ಪ ಪೊರ್ಲುಯ, ಒಲ್ಪ ತೂಂಡಲ, ಅಲ್ಪ ಅಲ್ಪ ಪೊರ್ಲುಯ, ಅಲ್ಪ ಅಲ್ಪ ಪೊರ್ಲುಯ. ಅಲ್ಪ ಮುಗುಲು, ಅಲ್ಪ ಮುಗುಲು ಮುಲ್ಪ ತೆಗಲು. ಆಯ್.
ಎಂಜಿನ ಮಾರಾಯತಿ ಮೇರೆ.
ನಮಸ್ಕಾರ ಬಂತು.
ನಮಸ್ಕಾರ ಬಂತು. ಹಿಂದೆ ಬರುವ ಕ್ರಮ ಇಲ್ವಾ?
ಆ.
ಒಂದು ಇಷ್ಟು ದೊಡ್ಡ ಜನ ಬಂದಿದ್ದಾರೆ. ನೀವೆಂತ ಹೇಳಿದ್ದು ಈಗ ನಾನು ಬರುವಾಗ? ಲಾಭ ಎಂತ ಗೊತ್ತುಂಟಾ?
ಎಂತ ಲಾಭ?
ನಮಗೆಲ್ಲ ಹಾವು ಕಡಿಯುವುದಿಲ್ಲಲ್ಲ.
ಏ, ಕಡಿತದಲ್ಲ.
ಏ ಸಿಯಾ, ನಿಮ್ಗೆ ಗೊತ್ತಿಲ್ವಾ?
ಏನು ಕಡಿತ?
ಈಗ ನಾವು ದಾರಿಯಲ್ಲಿ ಹೋಗ್ತಾ ಇರುವಾಗ ಎದುರಲ್ಲಿ ಒಂದು ಹಾವು ಬರ್ತದೆ.
ಆ. ಬರ್ತದೆ.
ಬರುವಾಗ ನಮ್ಮನ್ನು ನೋಡ್ತದೆ.
ಆ.
ನಮಗೆ ಹೀಗೆ ಕಡಿಬೇಕಂತ ನಾವು ಈಚೆ ಹೋಗುದು.
ಏನಾಯ್ತು?
ಹಾವು ಅಲ್ಲಿ ಉಳಿತಾ?
ಆ.
ಇವ ತಪ್ಪಿಸಿದ, ಇವನನ್ನು ಬಿಡಬಾರ್ದು ಅಂತ ಈಚೆ ಬಂದು ಕಡಿಲಿಕ್ಕೆ ಆಗುವಾಗ ನಾವು ಈಚೆ ಹೋಗುದು.
ಮತ್ತೆ?
ಹಾವಿಗೆ ಸಹ ಬಿಸಿ ಆಗ್ತದೆ.
ಆ.
ಒಂದು ಗಂಟೆಯೊಳಗೆ ಮುಗಿಸ್ಬೇಕಲ್ಲ.
ಆ, ಆ.
ಹಾವು ಸಹ ಹಾಗೆ ಹಿಂದೆ ಹೋಗ್ತದೆ.
ಹೇಗೆ ಹೋಗ್ತದೆ?
ಒಂದು ಲಾಭ.
ಆ.
ಇನ್ನೊಂದು ಲಾಭ ಎಂತ ಅಂತ ಕೇಳಿ.
ಎಂತದ್ದು?
ಈಗ ನೋಡಿ, ದೊಡ್ಡ ದೊಡ್ಡ ಕಾರ್ಯಕ್ರಮ ಆಗ್ತದೆ ಇವರಿಗೆ.
ಹೌದು.
ಒಳ್ಳೊಳ್ಳೆ ದಿರಿಸುಗಳನ್ನು ಹಾಕಿ ತುಂಬಾ ಜನರು ಬರ್ತಾರೆ, ದೊಡ್ಡವರು.
ಆ.
ಅವರಿಗಿಂತ ಹೆಚ್ಚು ಮರ್ಯಾದೆ ನಮ್ಗೆ ಸಿಗುವುದು.
ಹೌದಾ?
ಹೇಗೆ ಕೇಳಿ?
ಹೇಗೆ?
ಈಗ ಎಷ್ಟೇ ಜನ ಒಳ್ಳೆ ದಿವಸ ಹಾಕಿ ಬಂದ್ರು, ಈಗ ನನ್ನಂತ ಒಬ್ಬ ಇಂಥ ದೊಡ್ಡ ಕಾರ್ಯಕ್ರಮಕ್ಕೆ ಬಂದ ಅಂತ ಇಟ್ಟುಕೊಳ್ಳಿ, ಸಂಘಟಕರು ಎಂತ ಹೇಳ್ತಾರೆ?
ಹಾ. ಹಾ. ಎಂತ?
ಎಂತ ಹೇಳ್ತಾರೆ?
ಎಂತ ಹೇಳಿ?
ಮೊದಲು ಆ ಜನಕ್ಕೊಂದು ಆಸನ ಕೊಡಿ ಮಾರ್ರೆ, ಕೂತ್ಕೊಳ್ಳಿ.
ಹಾ,
ಮರ್ಯಾದೆ ನಮಗೆ ಮೊದಲು.
ಅದು ಗೌರವ. ಆ ಆ ಆ ಮುದ್ದು ಮಗದ ರಾಣಿ, ಓ ಮುದ್ದು ಮಗದ ರಾಣಿ, ಹೃದಯವ ಎಲೆಯ ಬಂಡಜರಿಕೆಯ ಎಲೆಯ ಬಂಡಜರಿಕೆಯ ಕಂಚ ಬೆರುವ ಎಲೆಯ ಮಾಡಿ ಬಂದ ಮೂಲ ಮಂಡಲಾನಿ.
ಎಂತ ಆಶ್ಚರ್ಯ ಮಾರ್ರೆ ಭಾಗವತ್ರೆ, ನಾನು ಹೆಣ್ಣನ್ನು ಮುಟ್ಟಿದಷ್ಟೇ ಅಷ್ಟು ಬೇಗ ಬಡಗಿನದ್ದು ಮತ್ತೊಂದು ಬಿಸಾಯ್ತು ನನಗೆ. ನಿಮ್ಮ ಮಗ ಅಲ್ವಾ?
ಅವನು ನೋಡುವಾಗ ನನ್ನ ಮಗನ ಹಾಗೆ ಕಾಣ್ತಾನ.
ಅದೇ ಅಲ್ವಾ? ಎಂತ ಪಾಪಿ ಮಗನೇ, ಎಂತ
ಏಯ್ ನೋಡು, ಈ ಮಗನೇ ಎನ್ನುವಂತಹ ಶಬ್ದವನ್ನ ಪ್ರಯೋಗ ಮಾಡುವಾಗ ಮೊದಲು ಆಲೋಚನೆ ಮಾಡಬೇಕು.
ಹಾ ಎಂತ
ನೀನು ಮತ್ತೊಬ್ಬರಿಗೆ ಎತ್ತಿದ್ದಕ್ಕೆಲ್ಲ ಪಾಪಿ ಮಗನೇ, ಆ ಮಗನೇ.
ಅವಳಿಗೆ ಜೀವನದ ಬಗ್ಗೆ ಸ್ವಲ್ಪ ವಿಚಾರಗಳನ್ನು
ಮಾರ್ಗದರ್ಶನ, ನಿನ್ನ ಮಾರ್ಗದರ್ಶನ ಅಲ್ಲ, ಇಲ್ಲಿ ಮಾರ್ಗದಲ್ಲಿ ನಿಂದೆಲ್ಲ ದರ್ಶನ ಮಾಡುವಾಗ ಕಾಣ್ತಾ ಉಂಟು.
ಮಾತಾಡ, ನಾನು ಮಾತಾಡ್ಲಿಲ್ಲಲ್ಲ ನಿನ್ನ.
ಈಗ ನಾನು ಆಗಲಿಂದ ದೂರದಿಂದ ನೋಡ್ತಾ ಇದ್ದೆ, ನೀನು ಏನ್ ಮಾಡ್ತಾ ಇದ್ದಿ ಅಂತ ನಾನು ಸರಿ ಆಲೋಚನೆ ಮಾಡ್ತಾ ಇದ್ದೆ.
ಹೀಗೆ ಕಷ್ಟ. ಏನು ನೀವು ಅಂತ ಜನ ನೋಡಿ ದೂರದಿಂದ ನಿಂತು ನೋಡ್ತಾ ಇದ್ದಾರಲ್ಲ.
ನೋಡ್ತಾ ಇದ್ದೆ ಅಂತ ಆದ್ರೆ ನಿಂತು ನಿಂತು ಮ್ಯಾಜಿಕ್ ಎಲ್ಲ ಮಾಡ್ತಾ ಇದೆಯಲ್ಲ ಅಂತ ಕಾಣ್ತಾ ಇದ್ದೆ. ಈಗ ಹೆಣ್ಣು ಮಗು, ಹೆಣ್ಣು ಮಕ್ಕಳಲ್ಲಿ ಮತ್ತೆ ಹೌದು ಹೆಣ್ಣೆ.
ಇದು ಹೆಣ್ಣು ಮಗುವ ಹೆಣ್ಣು ಮಗು ಅಂತ
ಮಗು ಎನ್ನುವ ಭಾವನೆಯಿಂದ ನೋಡಿದ್ರೆ ಆ?
ಭಾವ ನಾನು. ನಾನು ಭಾವ.
ಯಾರ್ದು ನಂದ?
ನನ್ನ ಹೆಸರು ಭಾವ.
ಇತ್ತೆ ಬಾರಿ ಇತ್ತೆನೆ ಬಾರಿ ಕಾದುಡು ಮಟ್ಟಿ ದಾನ ಧರ್ಮಲು ಬೊಕ್ಕ ಮಲ್ತಿನಾಯಲ ಅತ್ತ ಓಲಗೊ ಕೊರಿಯರೆತ್ತಿನಾಯಲ ಅತ್ತ ಕೇರಳ ತೆರಿಲ ದಿವಿ ಧ್ಯಾನೋನೆ ಮಲ್ಪುನ ಭಕ್ತನೆ ಮಾಬಲ ಭಕ್ತಿ ಇತ್ತೇನೆ ಬಾರಿ ಕಾದೋಡು ಗಟ್ಟಿ ಭಕ್ತನೆ ಮಾಬಲ ಭಕ್ತಿ ಆ.
ನಮಸ್ಕಾರ ಸ್ವಾಮಿ, ಹೇಗಿದ್ದೀರಾ?
ಆ.
ಈಗ ಸ್ವರ ಸರಿ ಆಯ್ತಾ? ಈಗ ಸ್ವರ ಸರಿಯಾಗಬೇಕಾದ್ರೆ ನಾನೇ ಬರ್ಬೇಕಾದ್ರೆ.
ಹೌದೌದು.
ಹಾ, ಹಿರಿಯರು ಒಂದು ಮಾತು ಹೇಳಿ.
ಆ. ಬರರೆ ಭಕ್ತರಿಗೆ ದೊಂಬರಾಟಗು ಕೆಂಬರಗ ಚರಣ ಮತ್ತೆ ರಂಗದಾಟಗು ಮತ್ತೆ ರಂಗದಾಟಗು ಕೆಂಬರದ ಚರಣ ಮತ್ತೆ ರಂಗದಾಟಗು ರಂಗದಾಟಗು ರಂಗದಾಟಗು. ಮಾಯೋ ಮಂತ್ರ
ಯಾವುದೂ ಇಲ್ಲ, ಯಾವುದೂ ಇಲ್ಲ,
ಓಲ ಅತ್ತ ಮಾಯೋ ಮಂತ್ರ ಓಲ ಅತ್ತ
ಯಾವುದೂ ಇಲ್ಲ.
ಕೈತ ತಂತ್ರುಡೆ ಕೈತ ತಂತ್ರುಡೆ ಕೈತ ತಂತ್ರುಡೆ ಸಾಯ ನಡದ ತುಗಿದ ಬರದ ಬೆನ್ನೆ ಬರುಡು ದೊಂಬರಿರ ಬತ್ತರಿಗೆ ದೊಂಬರಾಟಗು ದೊಂಬರಿರ ಬತ್ತರಿಗೆ ದೊಂಬರಾಟಗು ಕೆಂಬರದ ಚರಣ ಮತ್ತೆ ರಂಗದಾಟಗು ದೊಂಬರಾಟಗು.
ಎಂತ ಇದು?
ಬಾಬು ಹೋಗ್ತಾ ಇದ್ದಾನ?
ಹ್ಮ್.
ಹೋದದ್ದಂತ ಈಗ.
ಹೋದದ್ದು ನಿನ್ನ ಅಪ್ಪನ ವಿಮಾನ ಹೋದ್ದು.
ಏ,
ಹೋದದ್ದೆ ಅಂತ ಹೇಳ್ತಾ ಇದ್ದೆ.
ನನ್ನನ್ನು ಕರ್ಕೊಂಡು ಬಂದು ಪುಣ್ಯಾತ್ಮ, ಇದು ಸಹ ಇಲ್ಲ, ಎಂತ ಬಂದು ಕಾರ್ಯಕ್ರಮ ಯಾವಾಗ ನಿಮ್ದು?
ನಿನಗೆ ಅದು ಕೊಡುವ. ಕಾರ್ಯಕ್ರಮ ನಮ್ದೆಲ್ಲ ಸರಿಯಾಗುವಾಗ ಕಾರ್ಯಕ್ರಮ ಮುಗೀತದೆ ಅಷ್ಟೇ.
ಹೌದಾ?
ಸ್ವಲ್ಪ ನಿಲ್ಲು.
ಹಾ.
ಓಯ್ ರಾಜೇಶ, ಮತ್ತೆ ಹೇಗಿದ್ರಿ? ನಾನು ಆರಾಮಿದ್ದೇನೆ ಮಾರ್ರೆ, ನೀನು ಹೇಗಿದ್ದಿ?
ನಾನ್ ತೊಂದರೆ ಇಲ್ಲ.
ತೊಂದರೆ ಇಲ್ಲ. ಈಗ ಎದುರು ಬಂದದ್ದಷ್ಟೇ. ನೋಡಿ, ಇವನಿಗೆಲ್ಲ ಇದು ಬೇಕಾ?
ಅಗ್ಲೆ ನನ್ನ ಸ್ಟಾರ್ಟ್ ಆಗ ನನ್ನ ಅಗ್ಲೆನ ಬಯ್ಯನ ಸ್ಟಾರ್ಟ್ ಆಗ. ಬಾಯ್ ಬನ್ನಿ.
ಬಾಯ್.